Hi friends, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೇನೆ. ಇಲ್ಲಿ ನಾವು ಸಹ ತುಂಬ ಖುಷಿಯಾಗಿದ್ದೀವಿ. ಇವತ್ತು ಮತ್ತೊಂದು ಒಳ್ಳೆ ಆರೋಗ್ಯಕರವಾದ ರೆಸಿಪಿಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಸೊ ನಾನು ಇವತ್ತು ಮಾಡ್ತಾ ಇರೋವಂತಹ ಇದು ಬ್ರೇಕ್ಫಾಸ್ಟಿಗೆ ಮಾಡ್ತಾ ಇದ್ದೇನೆ. ಹಾಲಿಡೇಸ್ ಅಲ್ವಾ, ಹಾಗಾಗಿ ಎದೊಳೋದು ಸ್ವಲ್ಪ ಲೇಟೇನೇನೆ, ನೈನ್ ಆಗ್ತಾ ಇದೆ, ಇನ್ನೂ ತಿಂಡಿ ರೆಡಿ ಆಗಿಲ್ಲ. ಸೊ ಇವತ್ತು ಹೀರೆಕಾಯಿ ಪಲ್ಯ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಹೀರೆಕಾಯಿ ಪಲ್ಯ ಮೀನ್ಸ್ ಒಗ್ಗರಣೆ ಹಾಕ್ಬಿಟ್ಟು ಮಾಡ್ಬಿಡ್ತಾರೆ, ಇಲ್ಲ ಅಂದ್ರೆ ಬಸ್ಸಾರು ಮಾಡ್ತಾರೆ ಬೇಳೆ ಜೊತೆಯಲ್ಲಿ. ಇವತ್ತು ನಾನು ಡಿಫ್ರೆಂಟ್ ಆಗಿ ನಾನು ಯಾವ ರೀತಿ ಮಾಡ್ತೀನಿ ಹೀರೆಕಾಯಿ ಪಲ್ಯ ಅನ್ನೋದನ್ನ ನಿಮ್ ಜೊತೆಲೂ ಸಹ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಸೊ ಹೀರೆಕಾಯಿ ಪಲ್ಯ ಸ್ಟಾರ್ಟ್ ಮಾಡೋಣವಾ? So let start the recipe. ಹೀರೆಕಾಯಿ ಪಲ್ಯಕ್ಕೆ ನಾನು ಏನೇನು ಸಾಮಗ್ರಿಗಳು ಬಳಸ್ತೀನಿ ಅಂತ ತೋರಿಸ್ತೇನೆ. ನಾನು ಒಂದ್ ಕೆ ಜಿ ಹೀರೆಕಾಯಿಗೆ ಮಾಡ್ತಾ ಇರೋದು. ಸೊ ಅದಕ್ಕೆ ಎರಡು ಮ ಪೂರನೇನೆ ಸಣ್ಣಗೆ ಕಟ್ ಮಾಡ್ಕೊಳ್ಬೇಕು. ಈರುಳ್ಳಿ ಮತ್ತೆ ಕೊತ್ತ ಇದು ಬಂದು ಕರಿಬೇವು, ಇದು ಎರಡು ಟೊಮೆಟೊ ಪೂರಾ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಪ್ಲಸ್ ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ. ಶುಂಠಿ ಒಂದು ಇಷ್ಟು ಅರ್ಧ ಇಂಚು ಓಕೆ, ಬೆಳ್ಳುಳ್ಳಿ ಒಂದು ಐದರಿಂದ ಆರು ಹೊಸ್ಲು, ಮತ್ತೆ ಹಸಿಮೆಣಸಿನ್ಕಾಯಿ ಖಾರ ಇದಾವೆ ಆದ್ರಿಂದ ನಾನೊಂದು ಆರು ಹಸಿಮೆಣಸಿನ್ಕಾಯಿ ಮತ್ತೆ ಮತ್ತೂ ಇದು ಮಿಕ್ಸಿ ಮಾಡ್ಕೊಳ್ಬೇಕು, ಅದಕ್ಕೆ ಕರಿಬೇವು ಇಟ್ಕೊಂಡಿದ್ದೀನಿ. ಈಗ ನಾವು ಫಸ್ಟಿಗೆ ಹೀರೆಕಾಯಿನ ಎಲ್ಲನೂ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ನಾನು ಈ ಮೀನ್ಸ್ ರೀತಿಯಲ್ಲೇನೆ ಹೀರೆಕಾಯಿ ಪಲ್ಯ ಮಾಡೋದು. ನಮ್ಮ ಅತ್ತೆ ಮನೆಯಲ್ಲಿ ಬೇರೆ ರೀತಿ ಮಾಡ್ತಾರೆ. ನಮ್ಮ ಸೌತ್ ಇಂಡಿಯನ್ಸ್ ನಾವು ನಮ್ದು ಸಾಂಬಾರನೇನೆ ಸಾಂಬಾರ್ ಪೌಡರ್ ಬಹಳನೇನೆ ಸ್ಪೆಷಲ್ ಅಲ್ವಾ, ಹಾಗಾಗಿ ಬೆಂಗಳೂರು ಸೈಡೇ ಸಾಂಬಾರ್ ಪುಡಿ ಬೇರೆ ಇರುತ್ತೆ. ನಾವು ಒಣಮೆಣ್ಸಿನ್ಕಾಯಿ ಎಲ್ಲನೂ ಸಾಂಬಾರ ಜೊತೆಯಲ್ಲೇನೆ ಮಿಷಿನಿಗೆ ಹಾಕಿಸ್ತೇವೆ. ದಾವಣಗೆರೆ ಸೈಡ್ ಎಲ್ಲನೂ ಸಪ್ರೇಟ್, ಹಾಗಾಗಿ ಅದನ್ನ ಹುಳಿ ಪುಡಿ ಅಂತ ಹೇಳ್ತೇವೆ. ಇದು ಬಂದ್ಬಿಟ್ಟು ಬೆಂಗಳೂರು ಸಾಂಬಾರ್ ಪುಡಿ ನಾನು ಒಂದು ಅರ್ಧ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಏನೇನು ಹಾಕಿ ಮ್ಯಾರಿನೇಟ್ ಮಾಡಬೇಕು ಅಂದ್ರೆ ಗರಂ ಮಸಾಲ ಅರ್ಧ ಸ್ಪೂನು, ಮುಕ್ಕಾಲು ಸ್ಪೂನ್ ಸಾಂಬಾರ ಪೌಡರು, ಧನಿಯಾ ಪೌಡರು ಮುಕ್ಕಾಲು ಸ್ಪೂನು, ಅರಿಶಿನ. ಇದನ್ನೆಲ್ಲನೂ ನಾವು ಈ ಹೀರೆಕಾಯಿ ಒಂದ್ ಕೆ ಜಿ ಆಗೋಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದಕ್ಕೆ ಆ್ಯಡ್ ಮಾಡ್ಕೊಂಡ್ಬಿಡ್ತೀನಿ. ಆ್ಯಡ್ ಮಾಡಿಕೊಂಡು ಇದ್ರ ಜೊತೆಲೇನೆ ನಾವು ಒಂದು ಟೂ ಟು ತ್ರೀ ಸ್ಪೂನ್ ಆಗೋವಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಇದಕ್ಕೆ ನಾನು ಕಲ್ಲುಪ್ಪು ಬಳಸ್ತಾ ಇದ್ದೀನಿ. ಒಂದು ಹಾಫ್ ಸ್ಪೂನ್ ಆಗೋವಷ್ಟು ಕಲ್ಲುಪ್ಪು ಹಾಕಿ ನೀಟಾಗಿ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಬೇಕು ಕಲಿಸ್ಕೊಂಡು.
ಅದು ಹೀರೆಕಾಯಿ ಮ್ಯಾರಿನೇಟ್ ಆಗೋದ್ರೊಳಗೆ ನಾವು ಮಿಕ್ಸರ್ ಮಾಡ್ಕೊಬೇಕು. ಅದಕ್ಕೆ ತೋರಿಸ್ದೆ ಅಲ್ವಾ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಪ್ಲಸ್ ಪುದೀನ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ನುಣ್ಣಗೆ ರುಬ್ಬಿಟ್ಟು ನಾವು ಇಟ್ಕೊಳ್ಳೋಣ. ಮಿಕ್ಸಿ ಮಾಡಿದಾಯ್ತು, ಅದು ಮ್ಯಾರಿನೇಟ್ ಹೀರೆಕಾಯಿ ಆಗ್ತಾ ಇದೆ. ನಾವು ಅಷ್ಟೊತ್ತಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಪಾತ್ರೆ ಇಟ್ಟು ಸ್ಟವ್ ಹಚ್ಕೊಂಡು ಫಸ್ಟು ಆಯಿಲ್ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಮ್ಯಾರಿನೇಷನಿಗೂ ಎಣ್ಣೆ ಹಾಕಿದ್ದೀನಲ್ವ, ಹಾಗಾಗಿ ಇಲ್ಲಿ ಒಂದು ತ್ರೀ ಸ್ಪೂನ್ಸ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ಬಿಸಿ ಆಗಲಿ ಎಣ್ಣೆ. ಪ್ಲಸ್ ಒಂದು ಸ್ಲೈಸ್ ಆಗುವಷ್ಟು, ಒಂದು ಕ್ಯೂಬ್ ಆಗುವಷ್ಟು ಬಟರ್ ಆ್ಯಡ್ ಮಾಡ್ತಾ ಇದ್ದೇನೆ. ಚೆನ್ನಾಗಿರುತ್ತೆ ಟೇಸ್ಟ್. ಬೆಣ್ಣೆ ಕರಗ್ತಾ ಇದೆ. ಅದ್ರ ಜೊತೆಲೇನೆ ನಾನು ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ ಒಂದ್ ಒಂದ್ ಸ್ಪೂನ್ ತಗೊಂಡಿದ್ದೀನಿ. ಅದನ್ನ ಆ್ಯಡ್ ಮಾಡ್ತಾ ಇದ್ದೇನೆ. ಒಗ್ಗರಣೆ ಹಾಕ್ಬೇಕು ಈಗ ನಾವು ಅಷ್ಟೇನೆ. ಇದು ಪೂರ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಕೆಂಪಾಗ್ಲಿ. ಈಗ ಕರ್ಬೇವು ಮತ್ತೆ ಆನಿಯನ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸಹ ಒಂದ್ ಸ್ವಲ್ಪ ಟ್ರಾನ್ಸ್ಲ್ಯೂಸೆಂಟ್ ಆಗ್ಲಿ, ಅಲ್ಲಿವರೆಗೂ ನಾವು ನೀಟಾಗಿ ಹುರ್ಕೊಳ್ಳೋಣ. ಆನಿಯನ್ಸ್ ಎಲ್ಲಾನು ಫ್ರೈ ಆಗಿದೆ. ಈಗ ಎರಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊ ಆ್ಯಡ್ ಮಾಡ್ಕೊಳ್ಳೋಣ. ಇದು ಸಹ ಮೆತ್ತಗಾಗಿ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೀಗ ಎಣ್ಣೆ ಬಿಟ್ಕೊಂಡಿರೋ ಟೊಮೆಟೊ, ಇದಕ್ಕೆ ಒಂದ್ ಸ್ಪೂನ್ ಅರಿಶಿನ ಮತ್ತು ಒಂದ್ ಸ್ಪೂನ್ ಅರಿಶಿನ ಹಾಕಿ, ಮತ್ತೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಪೇಸ್ಟ್, ಅದನ್ನೆಲ್ಲಾನು ಸಹ ಆ್ಯಡ್ ಮಾಡ್ಕೊಳ್ಳೋಣ. ಇದ್ರದ್ದು ಹಸಿ ವಾಸನೆ ಹೋಗೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದ್ ಫೈವ್ ಟು ಸಿಕ್ಸ್ ಮಿನಿಟ್ಸ್ ಪೂರಾ ಇದ್ರದ್ದೆಲ್ಲಾನು ಕೊತ್ತಂಬರಿ ಸೊಪ್ಪು, ಪುದೀನ ಅದೆಲ್ಲಾನು ಹಸಿ ವಾಸನೆ ಹೋಗ್ಬೇಕಲ್ವಾ, ಫ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳ್ತೇನೆ. ನೋಡಿ ಎಷ್ಟು ಗ್ರೀನ್ ಆಗಿ ಬಂದಿದೆ. ಇದೇ ನೆನ್ನೆ ಈ ನಾನ್ ಮಾಡೋ ಅಂತಹ ಪಲ್ಯದ್ದು ಸ್ಪೆಷಲ್. ಅದ್ರ ಅರೋಮಾ ಅಂತೂ ಪೂರ ನೆನೆ ಘಮ್ ಅಂತ ಬರ್ತಾ ಇದೆ. ಶುಂಠಿ ಬೆಳ್ಳುಳ್ಳಿದಾಗ್ಲಿ, ಮಿಂಟ್ ಹಾಕಿರೋದ್ರಿಂದ ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ. ಈಗ ಮ್ಯಾರಿನೇಟ್ ಮಾಡಿರೋ ಎಲ್ಲನೂ ಹೀರೆಕಾಯಿನ ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನ ಆ್ಯಡ್ ಮಾಡಿ ನಾವು ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿ ಇಟ್ಬಿಡೋಣ. ಪೂರಾ ಹೀರೆಕಾಯಿ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ನೀರು ಮಾತ್ರ ಆ್ಯಡ್ ಮಾಡಕ್ ಹೋಗ್ಬೇಡಿ. ಹೀರೆಕಾಯಿ ಆಗಲಿ, ಮತ್ತೆ ಏನು ಹೇಳ್ತೇವೆ, ಇನ್ನ ಎರಡು ಮೂರು ಪಡ್ಲಕಾಯಿ ಅವೆಲ್ಲನೂ ನೀರು ಬಿಟ್ಕೊಳ್ಳುತ್ತೆ. ಆದ್ರಿಂದ ನೀರು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಪೂರಾ ಮಿಕ್ಸ್ ಮಾಡಿ ನಾವು ಕವರ್ ಮಾಡಿ ಕ್ಲೋಸ್ ಮಾಡಿ ಬೇಯಿಸಿದ್ರೆ ಪೂರಾ ವಾಟರ್ ಅದೇನೇನೆ ಬಿಟ್ಕೊಳ್ಳುತ್ತೆ. ಸೊ ಈ ರೀತಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ, ಮೆತ್ತಗಾಗ್ಲಿ ಹೀರೆಕಾಯಿ ಪ್ಲಸ್ ಆ ಮಸಾಲ ಎಲ್ಲ ಹಾಕಿದೀವಿ ಅಲ್ವಾ, ಅದೆಲ್ಲನೂ ಮ್ಯಾರಿನೇಟ್ ಮಾಡಿರೋದ್ರಿಂದ ಎಲ್ಲ ಅದು ಹೀರೆಕಾಯಿ ಜೊತೆಯಲ್ಲಿ ಬೈಂಡ್ ಆಗಿರುತ್ತೆ. ಸ್ಟಿಲ್ ಈ ರೀತಿ ನಾವು ಕುಕ್ ಮಾಡೋದ್ರಿಂದ ಇನ್ನೂ ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಟೆನ್ ಮಿನಿಟ್ಸ್ ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ಕ್ಲೋಸ್ ಮಾಡಿಕೊಂಡು. ಪಲ್ಯ ಬಹಳನೇ ಹೆಲ್ದಿ. ವಾರದಲ್ಲಿ ಒಂದ್ಸಲ ಈ ವೆಜಿಟೇಬಲ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳಿ. ಇದು ನಮ್ಮ ಗಟ್ ಹೆಲ್ತಿಗೆ ಬಹಳನೇನೆ ಒಳ್ಳೇದು, because fibre ಬಹಳ ಇರುತ್ತೆ ಅಲ್ವಾ. ಪ್ಲಸ್ ಸಮ್ಮರಲ್ಲಿ ವಾಟರ್ ಕಂಟೆಂಟ್ ಇರೋಂತಹ ವೆಜಿಟೇಬಲ್ಸ್ ಎಲ್ಲ ನಾವು ತಿನ್ನಲೇಬೇಕು. ಕುಕುಂಬರ್ ಆಗಲಿ, ಹೀರೆಕಾಯಿ ಆಗಲಿ, ಸೋರೆಕಾಯಿ ಆಗಲಿ ಅಂಥದ್ದೆಲ್ಲನೂ ನಾವು ಮಜ್ಜಿಗೆ ಹುಳಿ ಸಮ್ಮರಲ್ಲಿ ಎಲ್ಲನೂ ಬಳಸಿ ಅಂತ ಹೇಳ್ತೇನೆ. ಹಾಲಿಡೇಸ್ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತೇನೆ. ನಾವು ಸಹ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದೀವಿ. ಬಹಳಷ್ಟು ತಿಂಡಿಗಳು ಮತ್ತೆ ಅಡಿಗೆಗಳು ಮಾಡ್ತಾ ಮಕ್ಕಳೆಲ್ಲ ಬಹಳ ಖುಷಿಯಾಗಿ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾವೆ. ಸೊ ನಾನು ಚಪಾತಿ ಒಂದಿಗೆ ಹೀರೆಕಾಯಿ, ಇದ್ರಿಗೆ ಇನ್ನೂ ಒಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಬಹುದು. ನಮ್ಮ ಮನೇಲಿ ಖಾಲಿ ಆಗೋಗಿತ್ತು. ಗುರಾಳ್ ಪುಡಿ ಅಂದ್ಬಿಟ್ಟು ಹೇಳ್ತೇವೆ ಅಲ್ವಾ, ಉಚ್ಚೇಳ್ ಪುಡಿ ನಮ್ಮ ಬೆಂಗಳೂರು ಸೈಡ್ ಹೇಳ್ತೇವೆ. ಅದನ್ನು ಸಹ ನೀವು ಆ ಪೌಡರು ಒಂದು ಸ್ಪೂನ್ ಹಾಕಿದ್ರೆ, ಯಾವ ಪಲ್ಯ ಮಾಡಿದ್ರು ನೀವು ಒಂದೊಂದು ಸ್ಪೂನ್ ಅದು ಹಾಕಿದ್ರೆ ಅದು ಹೆಲ್ತಿಗೂ ಬಹಳ ಒಳ್ಳೇದು ಉಚ್ಚೇಳ್ ಪುಡಿ. ಪ್ಲಸ್ ಟೇಸ್ಟನ್ನು ಇನ್ನೊಂದು ಲೆವೆಲ್ಲೇ ಇರುತ್ತೆ, ಅದ್ರ ಟೇಸ್ಟು ಬಹಳ ಸೂಪರ್ ಆಗಿ ಇರುತ್ತೆ. ಸೊ ನಾನು ಚಪಾತಿ ಮಾಡಿಕೊಂಡು ಹೇಗಾಗಿದೆ ಹೀರೆಕಾಯಿ ಪಲ್ಯ ಅಂದ್ಬಿಟ್ಟು ರಿವ್ಯೂ ಕೊಡ್ತೇನೆ ಫ್ರೆಂಡ್ಸ್. ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಅದ್ರ ಜೊತೆ ಜೊತೆಯಲ್ಲೇ ನಾನು ಚಪಾತಿನೂ ಮಾಡ್ತಾ ಇದ್ದೀನಿ. ತಿಂಡಿಗೆ ಲೇಟ್ ಆಯ್ತಲ್ವಾ ನೋಡಿ, ಈ ಈ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಟೆನ್ ಮಿನಿಟ್ಸ್ ಆಗಿದೆ ನಂದು ಎಲ್ಲನೂ ಮಾಡಿ. ಇದು ನಿಮಗೆ ತಳ ಅಂಟುತ್ತಾ ಇದೆ ಅಂದ್ರೆ ಸ್ವಲ್ಪ ಅರ್ಧ ಲೋಟ ಆಗುವಷ್ಟು ನೀರು ಹಾಕೊಂಡು ಬೇಯೋದಕ್ಕಿಡಿ. ಇಷ್ಟು ನೀರು ಬಿಟ್ಕೊಂಡಿದೆ ನೋಡಿ, ನಾನು ನೀರೇ ಹಾಕಿಲ್ಲ, ಇದ್ರಲ್ಲೇನೆ ಪೂರಾ ನೀರು ಎಲ್ಲ ರಿಲೀಸ್ ಆಗಿದೆ. ಹೀರೆಕಾಯಿ ಪೂರಾ ಮೆತ್ತಗೆ ಬೆಂದಿದೆ. ಸೊ ಇಷ್ಟಾಗೋವರೆಗೂ ಬೇಯಿಸ್ಕೊಬೇಕು. ಬಿಸಿ ಬಿಸಿ ಹೀರೆಕಾಯಿ ಪಲ್ಯ ಚಪಾತಿ ರೆಡಿ. ಪ್ಲಸ್ ಇದ್ರ ಇದ್ರ ಜೊತೆ ಕಾಂಬಿನೇಷನ್ ಆನಿಯನ್ ಅಂತೂ ಇಟ್ಕೊಳ್ಳಿ, ಕುಕುಂಬರ್ ಆನಿಯನ್. ಸೊ ನಾನು ಆನಿಯನ್ ಜೊತೆಯಲ್ಲಿ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಾಗಿದೆ ಹೀರೆಕಾಯಿ ಪಲ್ಯ ಅಂದ್ಬಿಟ್ಟು. ಸೊ ಯಮ್ಮಿ ಫ್ರೆಂಡ್ಸ್, ನೀವೆಲ್ಲರೂ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೂ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.